ಆಮೇಲೆ ಇನ್ನೊಂದು ಘಟನೆ ಈಗ ಬೆಳಕಿಗೆ ಬಂದಿರೋದು, 2022 ನವೆಂಬರ್ನಲ್ಲಿ ಮಂಡ್ಯದಲ್ಲಿ ಬಿಜೆಪಿಯವರೇ Pakistan Jindabad ಅಂತ ಕೂಗಿದ್ದಾರೆ ಅಂತೇಳಿ ಬಂದಿದೆ. ಅವತ್ತು ಅವ್ರ ಸರ್ಕಾರ ಇತ್ತು, ಅವ್ರು ಯಾಕೆ ಅವತ್ತು ಕ್ರಮ ತಗೊಳ್ಳಿಲ್ಲ ಅಂಥೇಳಿ ಈಗ ನಮಗೆ ಅದು ಗೊತ್ತಾದ ಮೇಲೆ ಈಗ ಅನ್ನಿಸ್ತಾ ಇದೆ, ಅವ್ರು ಯಾಕೆ ಕ್ರಮ ತಗೊಳ್ಳಿಲ್ಲ. ಅದಕ್ಕಾಗಿ ಈಗ ಅವ್ರನ್ನೂ ನಾವು ಕ್ರಮ ತಗೋಬೇಕಲ್ಲ, ಅದಕ್ಕೆ ಮಂಡ್ಯದವರು SP ಅವರನ್ನು Arrest ಮಾಡಿದ್ದಾರೆ. ಅವ್ರ ಮೇಲೂ ಕೂಡ ಈಗ ಕ್ರಮ ತಗೊಳ್ತಾ ಇದ್ದಾರೆ. ಯಾಕೆಂದರೆ ಕಾನೂನು ಎಲ್ಲರಿಗೂ ಒಂದೇ ಅಲ್ಲ. ಅವ್ರು ಯಾಕೆ ಕೂಗಿದ್ರು Pakistan Jindabad ಅಂತೇಳಿ ಅವರು ಹೇಳ್ಬೇಕಲ್ಲ. ಈಗ ಅದು ಯಾವ ಇದು ಡೀಟೇಲ್ಸು ನನಗೆ ಈಗ ಗೊತ್ತಿಲ್ಲ ಇನ್ನೂ ಕೂಡ ಡೀಟೇಲ್ಸು, ಅದರ ಡೀಟೇಲ್ಸ್ ಎಲ್ಲ ತಗೊಳ್ತೇನೆ.
ಸರ್, ಈಗ 2 ವರ್ಷ 2020. ಸರಿ
ಆದರೆ ನವೆಂಬರ್ ತಿಂಗಳಲ್ಲಿ ಯಾವುದೋ ಒಂದು ಸಂದರ್ಭದಲ್ಲಿ ಅವರೆಲ್ಲ ಕೂಗಿದ್ದಾರೆ. ಅದು ಅದು ಇದು ಎಲ್ಲ ಒಂದೇ ಅಂತ ಅಲ್ವಾ? Pakistan Jindabad ಅಂದರೆ ಅದು ಒಂದೇ, ಇದು ಒಂದೇ.
ಸರ್, ಈಗ ನೀವೀಗ
ಅದರಲ್ಲಿ ಬಿಜೆಪಿಯವರೇ ಕೂಗಿರೋದು, ಬಿಜೆಪಿಯವರೇ ಕೂಗಿದ್ದಾರೆ. ಅದನ್ನು ಈಗ ಪರಿಶೀಲನೆ ಮಾಡ್ತಾರೆ.
ಸರ್, ಈಗ ನೀವು ವಿರೋಧ ಪಕ್ಷದಲ್ಲಿ ಇದ್ರಲ್ಲ ಸರ್ ಈಗ?
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಅಲ್ಲ ಅಲ್ಲ ಇರ್ಬೋದು, Pakistan Jindabad ಒಂದೇ ಅಲ್ವಾ?
ಸರ್, ಈಗ ಕೇಸ್ ದಾಖಲು ಮಾಡ್ಕೊಂಡಿದ್ದಾರೆ
ಯಾವ್ದ
ಅಲ್ಲ, ಈಗ
ಸರ್ ಮಂಡ್ಯದಲ್ಲಿ ಈಗ ಅದು.
ಅವತ್ತು ಅವ್ರು ಮಾಡಿರ್ಬೋದಾಗಿತ್ತು, ಅದು ಮಾಡಿಲ್ಲ.
ಅಲ್ಲ, ನೀವು ಕಾಂಗ್ರೆಸ್ನವರು ಕೂಡ ಅದನ್ನೇನು ಪ್ರಶ್ನೆ ಮಾಡಿರ್ಲಿಲ್ವಲ್ಲ ಸರ್ ಅವಾಗ?
ಅದಕ್ಕೆ ಈಗ ನಾವು ಗೊತ್ತಿಲ್ಲ, ಅವಾಗ ನಮ್ಗೆ ಯಾರಿಗೂ ಗಮನ, ನಾವಿರ್ಲಿಲ್ವಲ್ಲ ಸರ್ಕಾರದಲ್ಲಿ.
ಅಲ್ಲ, ಆಸ್ ಎ ವಿಪಕ್ಷ ಆಗಿ ಅದನ್ನ ಕೇಳಬೇಕಿತ್ತಲ್ವಾ?
ಹೌದು, ಕೇಳಬೇಕಾಗಿತ್ತು, ಕೇಳಿಲ್ಲ. ಅದು ಯಾರ ಗಮನಕ್ಕೂ ಬಂದಿರಲಿಲ್ಲ. ಈಗ ಅದು ಬಂದಿದೆ, ಅದಕ್ಕೆ ಇದು ಆದಮೇಲೆ ಅದು ಆಗಬೇಕಲ್ಲ ಅಂತ ಹೇಳಿ ಅದಕ್ಕೆ ಮಾಡಿದ್ದಾರೆ. ಅದು ನೋಡೋಣ ಮುಂದೆ ಏನು, ಯಾವ ಕಾರಣಕ್ಕೆ ಅವ್ರು ಕೂಗಿದ್ದಾರೆ, ಯಾವ ಸಂದರ್ಭದಲ್ಲಿ ಕೂಗಿದ್ದಾರೆ, ಅದನ್ನೆಲ್ಲ ಪರಿಶೀಲನೆ ಮಾಡಿದ ಮೇಲೆ ಗೊತ್ತಾಗುತ್ತೆ. ಅದು ಒಂದು ಕಡೆ ಇಡೋಣ. ಆದರೆ ಇವತ್ತು ನಾವು ಏನು Arrest ಮಾಡಿದ್ದೀವಿ, ಅವರಿಗೆ ತನಿಖೆ ಮುಂದುವರಿಯುತ್ತೆ. ಅವರ ಮೇಲೆ ಏನು ವರದಿ ಬರುತ್ತೆ ಆ ತನಿಖೆಯಲ್ಲಿ, ಅದರ ಮೇಲೆ ಕ್ರಮ ಮಾಡ್ತಾರೆ.
ಸರ್, ಏನು ಸೆಕ್ಷನ್ ಏನು ಸರ್?
ಸರ್, ಈಗ ಮಂಡ್ಯದಲ್ಲಿ ಪ್ರಕರಣ ದಾಖಲು ಮಾಡ್ಕೊಂಡಿದ್ದಾರೆ ಸರ್.
ದೇಶದ್ರೋಹದ
ಈಗ ಆಲ್ರೆಡಿ ಈಗ ಪ್ರಕರಣ ದಾಖಲು ಮಾಡ್ಕೊಂಡಿದ್ದಾರೆ ಮಂಡ್ಯದಲ್ಲಿ ಈಗ ಘಟನೆ ಸಂಬಂಧಪಟ್ಟ.
ಸಾರಿ, ಹೌದೌದು, FIR ಮಾಡಿದ್ದಾರೆ, ಅದು ಫರ್ದರ್ ಇನ್ವೆಸ್ಟಿಗೇಷನ್ ಆಗುತ್ತೆ.
Arrest ಆಗಿದೆ ಸರ್, ಬಟ್ ಅದರಲ್ಲಿ ಒಂದು ಸರ್ A1 ಪ್ರತಿಭಟನೆಯಲ್ಲಿ ಇಲ್ಲದೇ ಇರೋರ ಹೆಸರು ಸೇರಿಸಿದ್ದಾರೆ ಅಂತೇಳಿ ಇದಾಗಿದೆ.
ಅದೆಲ್ಲ ನೋಡೋಣ ಆಮೇಲೆ. ಅದಕ್ಕೆ ನಾನು ಹೇಳಿದ್ದು ಮಾಹಿತಿ ತಗೊಳ್ತೀನಿ ಅಂತೇಳಿ. ಸಂಪೂರ್ಣವಾದ ಮಾಹಿತಿ ತಗೊಂಡು ಆಮೇಲೆ ಹೇಳ್ತೀನಿ ನಿಮಗೆ.